ರಣವೀರ್ ಅಲಹಾಬಾದಿಯ ಪ್ರಕರಣದಲ್ಲಿ ಮಧ್ಯಂತರ ರಕ್ಷಣೆ ನೀಡೋ ಮೊದಲು ನೀತಿ ಬೋಧನೆ ಮಾಡಿದಂಥ ಸುಪ್ರೀಂ ಕೋರ್ಟ್ ನಡೆ ಏನನ್ನ ಹೇಳ್ತಾ ಇದೆ? ರಕ್ಷಣೆ ನೀಡುವಂಥ ಸಾಂವಿಧಾನಿಕ ಹೊಣೆಗಾರಿಕೆಗಿಂತ ನೈತಿಕತೆ ಹೆಸರಿನಲ್ಲಿ ತನ್ನದೇ ಆದಂಥ ನಿಲುವುಗಳ ಹೇರಿಕೆಯನ್ನು ಅದು ಬಯಸುತ್ತಾ? ರಣವೀರ್ ಅಲಹಾಬಾದಿಯ ಮೇಲೆ ನೈತಿಕ ಶ್ರೇಷ್ಠತೆಯನ್ನ ಹೇರೋ ಮೂಲಕ, ಅವಮಾನಿಸುವಷ್ಟು ಅವಮಾನಿಸುವ ಮೂಲಕ ಕೋರ್ಟ್ ಎಂಥ ನೈತಿಕತೆ ಶ್ರೇಷ್ಠತೆಯನ್ನ ಮೆರೆದಂತಾಯ್ತು. ಅಲಹಾಬಾದಿ ಅವರಿಗಿರುವಂತಹ ಕೊಲೆ ಬೆದರಿಕೆಗಳನ್ನು ಕೂಡ ಕೋರ್ಟ್ ಹೆಚ್ಚು ಕಡಿಮೆ ತಳ್ಳಿ ಹಾಕ್ತು ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಇರುವಂತಹ ಪ್ರಾಣ ಬೆದರಿಕೆಯನ್ನು ಕೂಡ ಕೋರ್ಟ್ ಇಷ್ಟು ಹಗುರವಾಗಿ ನೋಡ್ತಾ? ಸ್ವತಃ ತಮ್ಮ ಮೇಲೇನೆ ಇದ್ದಂಥ ಲೈಂಗಿಕ ಕಿರುಕುಳ ಪ್ರಕರಣದ ಬಗ್ಗೆ ಸಿಜೆಐ ಒಬ್ಬರು ತಾವೇ ಅದರ ವಿಚಾರಣೆಯ ನೇತೃತ್ವ ವಹಿಸಿದ್ದನ್ನ ಒಬ್ಬೇ ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಸಾರ್ವಜನಿಕವಾಗಿ ಆಕ್ಷೇಪಿಸದೇ ಇದ್ದಾಗ ಸುಪ್ರೀಂ ಕೋರ್ಟ್ ನೈತಿಕತೆ ಬೋಧಿಸೋದು ಅಂತಂದ್ರೆ ಏನಿದು? ಈ ಮಹತ್ವದ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಇದ್ರ ಬಗ್ಗೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಇಂಡಿಯಾಸ್ ಗಾಟ್ ಲೆಟೆಂಟ್ ಅನ್ನುವಂಥ ಒಂದು ಹಾಸ್ಯ ಕಾರ್ಯಕ್ರಮವೊಂದರಲ್ಲಿನ ತಮ್ಮ ಹೇಳಿಕೆಗಳ ಕುರಿತ ಹಾಗೆ ಮಧ್ಯಂತರ ರಕ್ಷಣೆಗಾಗಿ ಕೋರಿದಂಥ ಯೂಟ್ಯೂಬರ್ ರಣವೀರ್ ಅಲಹಾಬಾದಿ ಅವರ ಅರ್ಜಿಯನ್ನ ಬುಧವಾರ ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸಿತು. ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತೆ ಎನ್ ಕೋಟೀಶ್ವರ್ ಸಿಂಗ್ ಅವರಿದ್ದಂಥ ಪೀಠ ಪೊಲೀಸರೊಂದಿಗೆ ಸಹಕರಿಸಬೇಕು ಮತ್ತೆ ಸಮನ್ಸ್ ನೀಡಿದಾಗ ತನಿಖಾಧಿಕಾರಿಗಳ ಮುಂದೆ ಹಾಜರಾಗಬೇಕು ಅನ್ನುವಂಥ ಒಂದು ಷರತ್ತಿನ ಮೇಲೆ ಅಲಹಾಬಾದಿ ಅವರಿಗೆ ಬಂಧನದಿಂದ ರಕ್ಷಣೆಯನ್ನ ನೀಡಿದೆ. ಆದ್ರೆ ಬಹಳಷ್ಟು ನೀತಿ ಪಾಠಗಳನ್ನ ಕೋರ್ಟ್ ಬೋಧಿಸಿದಂತಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದಿವೆ. ರಣವೀರ್ ತಮ್ಮ ಮನಸ್ಸಿನಲ್ಲಿದ್ದಂಥ ಕೊಳಕನ್ನ ಯೂಟ್ಯೂಬ್ ಶೋನಲ್ಲಿ ವಾಂತಿ ಮಾಡಿದ್ದಾರೆ ಅಂತ ಖಾರವಾಗಿನೇ ಕೋರ್ಟ್ ಹೇಳಿದೆ. ನೀವು ಬಳಸಿದಂತಹ ಪದಗಳು ಹೆಣ್ಣು ಮಕ್ಕಳು, ಅಕ್ಕ ತಂಗಿಯರು, ಪೋಷಕರು ಮತ್ತೆ ಸಮಾಜ ನಾಚಿಕೆ ಪಡುವಂತೆ ಮಾಡಿದೆ. ಇದು ವಿಕೃತ ಮನಸ್ಸನ್ನ ತೋರುತ್ತೆ. ಇದು ಅಶ್ಲೀಲತೆ ಅಲ್ಲದೆ ಮತ್ತೇನು ಅಂತ ಕೋರ್ಟ್ ಪ್ರಶ್ನೆ ಮಾಡಿದೆ. ಇಂತಹ ಮಾತನಾಡಿರುವವರದ್ದು ತುಂಬಾ ಕೊಳಕು ಹಾಗೂ ಕೆಟ್ಟ ಮನಸ್ಸು. ಇದು ಹೊಣೆಗೇಡಿತನದ ಪರಮಾವಧಿ. ಇಂಥ ಹೇಳಿಕೆ ಮೂಲಕ ಜನರನ್ನ, ಪೋಷಕರನ್ನ ಅವಮಾನಿಸ್ತಿದ್ದೀರಿ, ಅವು ವಿಕೃತ ಮನಸ್ಸಿನ ಮಾತುಗಳು ಅಂತ ಹೇಳಿದೆ ಸುಪ್ರೀಂ ಕೋರ್ಟ್. ಅಲಹಾಬಾದಿಯ ನೀಡಿದಂತಹ ಹೇಳಿಕೆ ಅಶ್ಲೀಲವಲ್ಲದೆ ಹೋದ್ರೆ ಅಶ್ಲೀಲತೆಯ ಮಾನದಂಡ ಏನಂತ ತಿಳಿಯೋದಕ್ಕೆ ಬಯಸೋದಾಗಿ ಕೋರ್ಟ್ ಹೇಳ್ತು. ಅವ್ರು ಬಳಸಿದಂಥ ಭಾಷೆಯನ್ನ ನೀವು ಸಮರ್ಥಿಸ್ತಿದ್ದೀರಾ ಅಂತ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ರಣವೀರ್ ಅಲಹಾಬಾದಿಯ ಪರ ವಕೀಲ ಅಭಿನವ್ ಚಂದ್ರಚೂಡ್ ಅವರನ್ನ ಪ್ರಶ್ನೆ ಮಾಡಿದ್ರು. ಆದ್ರೆ ಯಾರೋ ನೀಡಿದಂತಹ ಅಶ್ಲೀಲ ಹೇಳಿಕೆಗಳನ್ನ ಕ್ರಿಮಿನಲ್ ಅಪರಾಧ ಅಂತ ಪರಿಗಣಿಸಬಹುದೇ ಅನ್ನೋದೇ ನಿಜವಾದ ಸಮಸ್ಯೆ ಅಂತ ವಕೀಲ ಅಭಿನವ್ ಚಂದ್ರಚೂಡ್ ಹೇಳಿದ್ರು. ಅವ್ರ ಮೇಲಿನ ಅಶ್ಲೀಲತೆ ಆರೋಪಗಳು ಆಧಾರರಹಿತವಾಗಿವೆ ಅಂತ ವಕೀಲ ಚಂದ್ರಚೂಡ್ ಅವರು ವಾದ ಮಾಡಿದಾಗ ಸುಪ್ರೀಂ ಕೋರ್ಟ್ ಸಾಮಾಜಿಕ ಮೌಲ್ಯಗಳ ವಿಚಾರವನ್ನ ಎತ್ತಿತು. ಸಮಾಜದ ಮೌಲ್ಯಗಳು ಯಾವುವು? ಸಮಾಜ ತನ್ನದೇ ಆದಂಥ ಕೆಲ ಮೌಲ್ಯಗಳನ್ನ ಹೊಂದಿದೆ, ನೀವು ಅವುಗಳನ್ನ ಗೌರವಿಸಬೇಕು. ವಾಕ್ ಸ್ವಾತಂತ್ರ್ಯದ ಹೆಸರಿನಲ್ಲಿ ಸಮಾಜದ ನಿಯಮಗಳಿಗೆ ವಿರುದ್ಧವಾಗಿ ಏನ್ ಬೇಕಾದ್ರೂ ಮಾತನಾಡೋದಕ್ಕೆ ಯಾರಿಗೂ ಪರವಾನಗಿ ಇಲ್ಲ ಅಂತ ಪೀಠ ಹೇಳ್ತು. ಆದ್ರೆ ರಣವೀರ್ ಅಲಹಾಬಾದಿಯ ಮತ್ತೆ ಅವ್ರ ಜೊತೆ ಅವರ ಯೂಟ್ಯೂಬ್ ಅಥವಾ ಇತರ ಪ್ಲಾಟ್ಫಾರ್ಮ್ಗಳಲ್ಲಿ ಯಾವುದೇ ಕಾರ್ಯಕ್ರಮವನ್ನ ಮುಂದಿನ ಆದೇಶದವರೆಗೆ ಪ್ರಸಾರ ಮಾಡೋದನ್ನ ನಿಷೇಧ ಮಾಡೋದು ಮಾತ್ರ ವಿಚಿತ್ರವಾಗಿದೆ ಅನ್ನುವಂಥ ಟೀಕೆಗಳಿವೆ. ಈ ನಿರ್ಬಂಧಕ್ಕೆ ಯಾವುದೇ ಸಮರ್ಥನೆ ಇಲ್ಲ. ಮತ್ತೆ ಸಂವಿಧಾನದ ಆರ್ಟಿಕಲ್ 19(1)(a) ಅಡಿಯಲ್ಲಿ ಅವ್ರ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಮೊಟಕುಗೊಳಿಸುತ್ತೆ.
ಹಾಗೇನೆ ಆರ್ಟಿಕಲ್ 19(1)(g) ಅಡಿಯಲ್ಲಿ ಯಾವುದೇ ವೃತ್ತಿ ಅಥವಾ ಉದ್ಯೋಗವನ್ನು ಮಾಡುವಂತ ಅವ್ರ ಮೂಲಭೂತ ಹಕ್ಕನ್ನು ಮೊಟಕುಗೊಳಿಸುತ್ತೆ. ಸಾರ್ವಜನಿಕ ಹಿತಾಸಕ್ತಿ ಹಿನ್ನೆಲೆಯಲ್ಲಿ ಸರ್ಕಾರ ಈ ಮೂಲಭೂತ ಹಕ್ಕುಗಳ ಮೇಲೆ ಸೂಕ್ತ ನಿರ್ಬಂಧ ಹೇರಬಹುದಾದ್ರೂ ಅದಕ್ಕೆ ಸೂಕ್ತ ಸಮರ್ಥನೆಯು ಕೂಡ ಇರಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಅಲಹಾಬಾದಿಯ ಮತ್ತೆ ಅವ್ರ ಸಹಚರರ ಮೇಲೆ ಈ ಒಂದು ಷರತ್ತನ್ನ ಹೇರಿತು. ತನ್ನನ್ನ ಅದು ಎಲ್ಲಾ ವಿಷಯಗಳಲ್ಲೂ ಅಂತಿಮ ತೀರ್ಪುಗಾರ ಅಂತ ನೋಡದಂತೆ ಕಾಣ್ತಿದೆ. ಈ ಹಿಂದೆ 2022ರಲ್ಲಿ ಪತ್ರಕರ್ತ ಫ್ಯಾಕ್ಟ್ ಚೆಕ್ಕರ್ ಮೊಹಮ್ಮದ್ ಜುಬೇರ್ ಅವರು ಟ್ವೀಟ್ ಮಾಡೋದನ್ನ ನಿಷೇಧಿಸುವಂತೆ ನಿರ್ಬಂಧ ಹೇರಬೇಕು ಅಂತ UP ಸರ್ಕಾರ ಕೇಳಿದಾಗ ಸುಪ್ರೀಂ ಕೋರ್ಟ್ ಅದನ್ನು ತಿರಸ್ಕರಿಸಿತು. ಆಗ ನ್ಯಾಯಮೂರ್ತಿಗಳಾದ DY Chandrachud ಮತ್ತೆ AS Bopanna ಅವರಿದ್ದಂಥ ಪೀಠ ಜುಬೇರ್ ಟ್ವೀಟ್ ಮಾಡೋದನ್ನ ನಿಷೇಧ ಮಾಡೋದು ಸಂವಿಧಾನ ಬಾಹಿರವಾದಂಥ ತಮಾಷೆ ಆದೇಶಕ್ಕೆ ಸಮವಾಗುತ್ತೆ ಅಂತ ತೀರ್ಪನ್ನ ನೀಡಿತು. ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದಂತೆ ನಿರ್ದೇಶಿಸುವಂತ ಒಂದು ಆದೇಶ ತಮಾಷೆ ಆದೇಶಕ್ಕೆ ಸಮನಾಗಿರುತ್ತೆ ಮತ್ತು ತಮಾಷೆ ಆದೇಶಗಳು ವಾಕ್ ಸ್ವಾತಂತ್ರ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತವೆ ಅಂತ ಆಗ ಸುಪ್ರೀಂ ಕೋರ್ಟ್ ಹೇಳಿತ್ತು. ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡೋದನ್ನ ನಿರ್ಬಂಧಿಸುವಂತಹ ಆದೇಶ ಹೊರಡಿಸೋದು ವಾಕ್ ಮತ್ತೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತೆ ವೃತ್ತಿ ಸ್ವಾತಂತ್ರ್ಯದ ಉಲ್ಲಂಘನೆ ಆಗುತ್ತೆ ಅಂತ ಕೋರ್ಟ್ ಹೇಳ್ತು. ಆದ್ರೆ ಈಗ ರಣವೀರ್ ಅಲಹಾಬಾದಿಯ ವಿಷಯದಲ್ಲಿ ಅಂಥದ್ದೇ ತಮಾಷೆ ಆದೇಶ ನೀಡಿದಂತಾಯ್ತಲ್ವಾ ಅನ್ನುವಂಥ ಪ್ರಶ್ನೆ ಹೇಳುತ್ತೆ. ಅಲ್ಲದೆ ಯೂಟ್ಯೂಬ್ನಲ್ಲಿ ಅಶ್ಲೀಲ ವಿಷಯ ನಿಯಂತ್ರಿಸುವಂತೆ ಸುಪ್ರೀಂ ಕೋರ್ಟ್ ಕೇಳಿದೆ. ಯೂಟ್ಯೂಬ್ನಲ್ಲಿ ಅಶ್ಲೀಲ ವಿಷಯದ ಬಗ್ಗೆ ಏನಾದರೂ ಕ್ರಮ ತೆಗೆದುಕೊಳ್ಳೋದಕ್ಕೆ ಬಯಸ್ತೀರಾ ಅಂತ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರವನ್ನ ಕೇಳಿದೆ. ಸರ್ಕಾರ ಈ ವಿಷಯದಲ್ಲಿ ಏನಾದರೂ ಮಾಡಬೇಕು ಅಂತ ನಾವು ಬಯಸ್ತೀವಿ, ಸರ್ಕಾರ ಏನಾದರೂ ಮಾಡೋದಕ್ಕೆ ಸಿದ್ಧ ಇದ್ರೆ ಸಂತೋಷ, ಇಲ್ದಿದ್ರೆ ಯೂಟ್ಯೂಬ್ ಚಾನೆಲ್ಗಳು ಮತ್ತೆ ಯೂಟ್ಯೂಬರ್ಗಳು ಅದನ್ನ ದುರ್ಬಳಕೆ ಮಾಡೋದಕ್ಕೆ ಬಿಡೋದಿಲ್ಲ. ಈ ವಿಷಯದ ಪ್ರಾಮುಖ್ಯತೆ ಮತ್ತೆ ಸೂಕ್ಷ್ಮತೆಯನ್ನ ನಾವು ಕಡೆಗಣಿಸಬಾರದು ಅಂತ ಹೇಳಿದೆ. OTT ನಿಯಂತ್ರಣದ ಬಗ್ಗೆ ಏನಾದರೂ ಮಾಡಬೇಕು ಅಂತ ನ್ಯಾಯಮೂರ್ತಿ ಸೂರ್ಯಕಾಂತ್ ಬಯಸಿದ್ದಾರೆ ಅನ್ನೋದು ಹೆಚ್ಚು ಕಳವಳಕಾರಿ ಸಂಗತಿಯಾಗಿದೆ. ಈ ವಿಷಯವನ್ನ ಚರ್ಚೆ ಮಾಡೋದಕ್ಕೆ ನ್ಯಾಯಪೀಠ ಭಾರತದ ಅಟಾರ್ನಿ ಜನರಲ್ ಮತ್ತೆ ಭಾರತದ ಸಾಲಿಸಿಟರ್ ಜನರಲ್ ಅವರನ್ನ ಮುಂದಿನ ವಿಚಾರಣೆಗೆ ಕರೆಸಿರೋದು ಕೂಡ ಕಳವಳ ಹೆಚ್ಚಿಸುವಂತ ಸಂಗತಿಯಾಗಿದೆ. ಮೊದಲೇ ಮೋದಿ ಸರ್ಕಾರ ಅನಧಿಕೃತವಾಗಿ ಸೆನ್ಸರ್ ನೀತಿಯನ್ನು ಪಾಲಿಸ್ತಾ ಇದೆ. ಸತ್ಯ ಹೇಳುವಂತಹ ಮೀಡಿಯಾಗಳ ವಿರುದ್ಧ, ಚಿತ್ರ ನಿರ್ದೇಶಕರು, ನಿರ್ಮಾಪಕರ ವಿರುದ್ಧ ಬೇರೆ ಬೇರೆ ರೀತಿಗಳಲ್ಲಿ ಕಿರುಕುಳವನ್ನ ನೀಡ್ತಾ ಇದೆ. ಇನ್ನು ಸುಪ್ರೀಂ ಕೋರ್ಟ್ ಸ್ವತಃ ಇದಕ್ಕೆ ನೀವೇನಾದ್ರೂ ಮಾಡಿ ಅಂತ ಹೇಳಿದ್ರೆ ಪರಿಸ್ಥಿತಿ ಹೇಗಾಗಬಹುದು? ರಣವೀರ್ ಅಲಹಾಬಾದಿಯ ಪ್ರಕರಣವನ್ನ ದುರುಪಯೋಗ ಪಡಿಸಿಕೊಂಡು ವಾಕ್ ಸ್ವಾತಂತ್ರ್ಯ ಹಾಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಕುತ್ತು ತರುವಂತ ಕೆಲಸಕ್ಕೆ ಸರ್ಕಾರ ಕೈ ಹಾಕಿದ್ರೆ ಏನ್ ಮಾಡೋದು? ರಣವೀರ್ ಅಲಹಾಬಾದಿಯ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ ನಿರ್ವಹಿಸಿದ ರೀತಿ ಬೇರೆ ಬೇರೆ ಕಾರಣಗಳಿಗಾಗಿ ಚಿಂತೆ ಮಾಡಬೇಕಾದಂತ ವಿಷಯ ಆಗಿದೆ. ನೈತಿಕ ಆಕ್ರೋಶವನ್ನು ವ್ಯಕ್ತಪಡಿಸಿದ ಬಳಿಕ ಅವರಿಗೆ ಕೋರ್ಟ್ ಮಧ್ಯಂತರ ರಕ್ಷಣೆಯನ್ನ ನೀಡಿದೆ. ಆದರೂ ಈ ಪ್ರಕರಣ ನಡೆದಂಥ ರೀತಿ ಮುಕ್ತ ವಾಕ್ ಸ್ವಾತಂತ್ರ್ಯದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತೆ. ವಿಚಾರಣೆ ಹೊತ್ತಿನ ಅತ್ಯಂತ ಗೊಂದಲದ ಅಂಶ ಏನು ಅಂತ ಅಂದ್ರೆ ಅಲಹಾಬಾದಿ ಅವರಿಗಿರುವಂತಹ ಕೊಲೆ ಬೆದರಿಕೆಗಳನ್ನ ಕೋರ್ಟ್ ಹೆಚ್ಚು ಕಡಿಮೆ ತಳ್ಳಿ ಹಾಕ್ತು ಅನ್ನೋದು. ಚಂದ್ರಚೂಡ್ ತಮ್ಮ ಕಕ್ಷಿದಾರರಿಗೆ ಬೆದರಿಕೆಗಳು ಬರ್ತಾ ಇವೆ ಅಂತ ಹೇಳಿದಾಗ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು, ನೀವು ಈ ರೀತಿ ಮಾತುಗಳನ್ನ ಹೇಳೋ ಮೂಲಕ ಅಗ್ಗದ ಪ್ರಚಾರ ಪಡೆಯೋದಕ್ಕೆ ಪ್ರಯತ್ನಿಸಬಹುದಾದ್ರೆ ಬೆದರಿಕೆ ಹಾಕುವ ಮೂಲಕ ಅಗ್ಗದ ಪ್ರಚಾರವನ್ನ ಪಡೆಯೋದಕ್ಕೆ ಬಯಸುವಂತ ಇತರರು ಸಹ ಇರಬಹುದು ಅಂತ ಟೀಕೆ ಮಾಡಿದ್ರು. ಒಬ್ಬ ವ್ಯಕ್ತಿಗಿರುವಂತ ಪ್ರಾಣ ಬೆದರಿಕೆಯನ್ನು ಕೂಡ ಕೋರ್ಟ್ ಇಷ್ಟು ಹಗುರಾಗಿ ನೋಡ್ತು ಅನ್ನೋದು ಚಿಂತೆಗೀಡು ಮಾಡುವಂತ ವಿಚಾರ.
ಈ ಹಿಂದೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಆಗಿದ್ದಂಥ ರಂಜನ್ ಗೊಗೊಯ್ ತಮ್ಮ ಮೇಲಿನ ಲೈಂಗಿಕ ಕಿರುಕುಳ ಆರೋಪ ಪ್ರಕರಣವನ್ನ ತಮ್ಮದೇ ನೇತೃತ್ವದಲ್ಲಿ ವಿಚಾರಣೆ ನಡೆಸಿದಂಥ ವಿಚಿತ್ರ ಸನ್ನಿವೇಶ ಇತ್ತು. ಸಿಜೈ ವಿರುದ್ಧ ಮಹಿಳೆಯೊಬ್ಬರು ಮಾಡಿರುವಂತಹ ಆರೋಪಗಳ ಸಂಬಂಧದ ಆ ವಿಚಾರಣೆಯಲ್ಲಿ ಸಿಜೈ ಸ್ವತಃ ಇದ್ರು ಅನ್ನೋದೇ ವಿಲಕ್ಷಣ ಸನ್ನಿವೇಶ ಆಗಿತ್ತು. ದೂರುದಾರರಿಗೆ ಮೊದಲು ನ್ಯಾಯಯುತ ಅವಕಾಶವನ್ನ ನೀಡೋ ಮೂಲಕ ನ್ಯಾಯಪೀಠ ನೈಸರ್ಗಿಕ ನ್ಯಾಯದ ತತ್ವಗಳನ್ನು ಅನುಸರಿಸಬೇಕಲ್ವಾ ಅನ್ನುವಂಥ ಚರ್ಚೆ ಕೂಡ ಆಗೆದ್ದಿತ್ತು. ಸುಪ್ರೀಂ ಕೋರ್ಟ್ನ 6,000ಕ್ಕೂ ಹೆಚ್ಚು ವಕೀಲರ ಸಂಘ ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ಅಂದ್ರೆ SCBA ಆ ವಿಚಾರಣೆ ನೈಸರ್ಗಿಕ ನ್ಯಾಯದ ತತ್ವಗಳ ಉಲ್ಲಂಘನೆಯಾಗಿದೆ ಅಂತ ಹೇಳ್ತು. ಈ ರೀತಿ ಹಲವು ಸಂದರ್ಭಗಳಲ್ಲಿ ತನ್ನ ನೈತಿಕ ಹೊಣೆಗಾರಿಕೆಯನ್ನು ಮರೆತಂತಹ ನ್ಯಾಯಾಂಗ ಅದು ಹೇಗೆ ಅಲಹಾಬಾದಿಯ ಪ್ರಕರಣದಲ್ಲಿ ಇದ್ದಕ್ಕಿದ್ದ ಹಾಗೆ ನೀತಿ ಬೋಧನೆಗೆ ನಿಂತು ಬಿಡ್ತು. ಅಲಹಾಬಾದಿಯ ಪ್ರಕರಣ ನ್ಯಾಯಾಲಯಗಳು ಕಾಯ್ದುಕೊಳ್ಬೇಕಾದಂತಹ ಸಮತೋಲನದ ಬಗ್ಗೆ ಹೇಳುತ್ತೆ. ನ್ಯಾಯಾಧೀಶರು ಕೂಡ ಮನುಷ್ಯರಾಗಿದ್ದು ಅವರು ಬೇರೆಯವರಂತೆ ಅಸಹ್ಯ, ಕೋಪ ಮತ್ತೆ ನೈತಿಕ ತಿರಸ್ಕಾರವನ್ನ ತೋರಿಸಬಲ್ಲರು. ಆದ್ರೆ ಅವರಂಥ ಯಾವುದೇ ಭಾವನೆಗಳನ್ನು ಮೀರಿ ಕಾನೂನನ್ನ ಮಾತ್ರನೇ ಎತ್ತಿಹಿಡಿಯುವಂಥ ಕೆಲಸ ಮಾಡಬೇಕಾಗಿರತ್ತೆ. ಇಲ್ಲಿ ಅಲಹಾಬಾದಿ ಅವರಿಗೆ ಮಧ್ಯಂತರ ಪರಿಹಾರ ನೀಡೋ ಮೂಲಕ ಸುಪ್ರೀಂ ಕೋರ್ಟ್ ಅಂತಿಮವಾಗಿ ಸಾಂವಿಧಾನಿಕವಾಗಿ ಮಾಡಬೇಕಾದಂಥ ಕೆಲಸವನ್ನ ಮಾಡಿದೆ. ಆದ್ರೆ ಅದು ಹಾಗೆ ಮಾಡಿದ ರೀತಿ ನೇರವಾಗಿಲ್ಲ. ಅವಮಾನಿಸುವಷ್ಟು ಅವಮಾನಿಸಿ ಅದಾದ ನಂತರ ರಕ್ಷಿಸುವ ಮತ್ತೆ ಹಕ್ಕುಗಳನ್ನ ಗೌರವಿಸುವ ಹಾಗೆ ಈ ಒಂದು ಪ್ರಕರಣದಲ್ಲಿನ ಒಂದು ನಡೆ ಕಾಣಿಸಿದೆ. ನೈತಿಕ ಶ್ರೇಷ್ಠತೆಯನ್ನು ಹೇರಿದ ಬಳಿಕ ಸಾಂವಿಧಾನಿಕ ಕರ್ತವ್ಯ ನಿಭಾಯಿಸಿದಂತಾಗಿದೆ. ಆದ್ರೆ ನ್ಯಾಯಾಲಯದ ಪಾತ್ರ ಸಮಾಜದಲ್ಲಿನ ಅಸಭ್ಯತೆಯನ್ನ ನಿವಾರಿಸೋದಲ್ಲ, ನೈತಿಕತೆಯ ಹೇರಿಕೆ ಅಲ್ಲ. ನ್ಯಾಯಾಂಗ ಇದನ್ನ ಮರಿಬಾರ್ದಲ್ವಾ? ಕಾನೂನನ್ನ ಎತ್ತಿ ಹಿಡಿಯೋದೇ ಅದ್ರ ತತ್ವವಾಗಿರ್ಬೇಕಲ್ವೇ ಅನ್ನುವಂಥ ಒಂದು ನಿರೀಕ್ಷೆಗೆ ಸಮಾಧಾನ ಸಿಗ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.